Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂಡಿಗೋ ವಿಮಾನ ಪರದಾಟಕ್ಕೆ ಕೊನೆಗೂ ಬ್ರೇಕ್ ಬಿದ್ದಿದೆ. ವಿಮಾನ ಹಾರಾಟ ರದ್ದು ಆಗಿರುವಂಥ ಹಿನ್ನೆಲೆಯಲ್ಲಿ ಈಗ ಕೇಂದ್ರ ಅಲರ್ಟ್ ಆಗಿದೆ. ಹೊಸ ನಿಯಮಾವಳಿ ಆದೇಶವನ್ನ ಹಿಂಪಡೆದಿರುವಂಥದ್ದು DGCA. ತಕ್ಷಣದಿಂದಲೇ ಹೊಸ ನಿಯಮಕ್ಕೆ ಈಗ ಕೇಂದ್ರ ಬ್ರೇಕ್ ಹಾಕಿದೆ. DGCAಯಿಂದ ಇಂಡಿಗೋ ಏರ್ಲೈನ್ಸ್ಗೆ ಸದ್ಯಕ್ಕಂತೂ ಇದು ಬಿಗ್ ರಿಲೀಫ್. ಕಳೆದ 4 ದಿನಗಳಿಂದ ಪ್ರಯಾಣಿಕರು ಯಾವ ರೀತಿಯಾಗಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ ಅನ್ನೋದನ್ನು ನೀವೆಲ್ಲರೂ ಕೂಡ ನೋಡಿದ್ದೀರಿ. ಇಂಡಿಗೋ ಫ್ಲೈಟ್ ಹಾರಾಟ ವ್ಯತ್ಯಯಕ್ಕೆ ಸದ್ಯಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಸಾಪ್ತಾಹಿಕ ವಿಶ್ರಾಂತಿಗೆ ಬದಲು ರಜೆ ನಿಷೇಧ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೈಲಟ್ಗಳ ರಜಾ ನಿಯಮವನ್ನು ಈಗ ಸಡಿಲಿಕೆ ಮಾಡಲಾಗಿದೆ. ವಾರದ ವಿಶ್ರಾಂತಿಯ ಜೊತೆಗೆ ರಜೆ ಹೊಂದಾಣಿಕೆ ಇರೋದಿಲ್ಲ ಅನ್ನೋದು. ಇನ್ನೆರಡು ದಿನಗಳಲ್ಲಿ ಎಲ್ಲ ಸಮಸ್ಯೆಗೂ ಕೂಡ ಪರಿಹಾರ ಸಿಗತ್ತಂದ್ರೆ 48 ಗಂಟೆಯ ಒಳಗಡೆ ಅದೆಲ್ಲ ಸಮಸ್ಯೆಗೆ ಪರಿಹಾರ ನೀಡ್ತೀವಿ ಅಂತೆ. ಈಗ ಈ ಸಂಸ್ಥೆ ಹೇಳ್ತಾ ಇರೋದು ತಾಂತ್ರಿಕ ದೋಷ ಇತ್ತು, ನೆಟ್ವರ್ಕ್ ಸರಿ ಇರಲಿಲ್ಲ, ಹಾಗಾಗಿ ವಿಮಾನ ಹಾರಾಟ ರದ್ದಾಗಿದೆ ಅಂತೇಳಿ. ಅದರ ಹೊರತಾಗಿಯೂ ಬೇರೆ ಇತ್ತು, ಈಗ ಗೊತ್ತಾಗ್ತಾ ಇದೆ. ಅಂದರೆ ಸಿಬ್ಬಂದಿಗಳ ಕೊರತೆ, ಸಮಯ ಸರಿ ಇಲ್ಲ, ಅಗತ್ಯಕ್ಕಿಂತ ಹೆಚ್ಚು ಸಮಯವನ್ನು ದುಡಿಸ್ಕೊಳ್ತಿದ್ದಾರೆ. ಆಮೇಲೆ ಮಂತ್ಲಿ ಬರ್ತಾ ಇರುವಂಥ ಅವರ ಒಂದು ಪೇಮೆಂಟ್ ವಿಚಾರ ಏನಿದೆಯಲ್ಲ, ಸ್ಯಾಲ್ರಿ ಅಂತ ಬಂದಾಗ ಅದು ಕೂಡ ಸರಿಯಾದ ರೀತಿಯಲ್ಲಿ ಕೊಡ್ತಿಲ್ಲ ಅನ್ನುವಂಥ ಪೈಲಟ್ ಅವರ ವಾದ ಆಗಿದೆ. ಈಗ ಆ ವಾದಕ್ಕೆ ಸದ್ಯಕ್ಕೆ ತಾತ್ಕಾಲಿಕ ಬ್ರೇಕ್ ಬಿದ್ದಿರುವಂಥದ್ದು. ಸಂಬಳ ವಿಚಾರವಾಗಿ, ಆಮೇಲೆ ಅವರಿಗೆ ರೇಸ್ ತಗೊಳ್ಳಿಕ್ಕೆ ವ್ಯವಸ್ಥೆ ಸರಿ ಇಲ್ಲ ಅನ್ನೋದು, ಈಗ ಅದಕ್ಕೆ ನಾವೆಲ್ಲವೂ ಕೂಡ ಸರಿ ಮಾಡ್ತೀವಿ ಅಂತ ಹೇಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಬ್ರೇಕ್ ಬಿದ್ದಿದೆ. ಮತ್ತೆ ವಿಮಾನ ಹಾರಾಟ ಮಾಡುವಂಥ ಸಾಧ್ಯತೆ ಇರುತ್ತೆ. ಸುಖ ಸುಮ್ಮನೆ ಬೇರೆ ರೀತಿಯ ಸ್ಟೇಟ್ಮೆಂಟನ್ನು ಕೊಟ್ಟು ಈ ರೀತಿಯಾಗಿ ಸಮಸ್ಯೆಗಳ ಎದುರಾಕೊಳ್ಳೋದು ಯಾಕೆ ಅಂತ ಹೇಳಬಹುದಾಗಿತ್ತು. ಯಾಕೆ ಸಮಸ್ಯೆ ಏನಾಗಿದೆ, ಏನು, ಯಾಕೆ ಪೈಲಟ್ಗಳು ಯಾಕೆ ಬರ್ತಾ ಇಲ್ಲ, ಅದೆಲ್ಲ ಕಾರಣ ಕೊಡಬಹುದಾಗಿತ್ತು. ಆದರೆ ತಾಂತ್ರಿಕ ದೋಷ ಒಂದು ಕಡೆ ಆಗ್ಬೋದು, ಬೆಂಗಳೂರು ಆಗ್ಬೋದು ಅಥವಾ ಕೋಲ್ಕತ್ತಾ ಆಗಿರ್ಬೋದು, ಹೈದರಾಬಾದು, ಬೇರೆ ಬೇರೆ ವಿದೇಶದಲ್ಲೂ ಕೂಡ ಇದೇ ರೀತಿಯ ಸಮಸ್ಯೆ ಆಗತ್ತಾ, ಅದು ಸಾಧ್ಯ ಆಗೋದಿಲ್ಲ. ಆದರೆ ಇದು ಈ ಸಂಸ್ಥೆಗೆ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುತ್ತೆ. ಅದನ್ನು ಎಚ್ಚೆತ್ಕೊಳ್ಬೇಕಾಗಿತ್ತು. ಈಗ ಎಚ್ಚೆತ್ಕೊಂಡಿದ್ದೆ 4 ದಿನ ಆದ ಬಳಿಕ. ಆದರೆ ಪ್ರಯಾಣಿಕರು ಮಾತ್ರ ಪರದಾಡುವಂಥ ಪರಿಸ್ಥಿತಿ ಇತ್ತು. ಕೊನೆಗೂ ಕೂಡ ಅಲ್ಲಿ ಆಕ್ರೋಶವನ್ನು ಹೊರಹಾಕಿದ್ರು ಅಲ್ಲಿರುವಂಥ ಸಿಬ್ಬಂದಿಗಳ ವಿರುದ್ಧ. ಈಗ ಸದ್ಯಕ್ಕೆ ಅದು ಬ್ರೇಕ್ ಬಿದ್ದಿದೆ. ಸೊ ಹಾಗಾಗಿ ವಿಮಾನ ಹಾರಾಟ ಕ್ಯಾನ್ಸಲ್ ಏನಿದೆಯಲ್ಲ, ಈಗ ಮತ್ತೆ ಅದು ಆರಂಭ ಆಗುವಂಥ ಸಾಧ್ಯತೆ ಇರುತ್ತೆ.